ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿ ಅಧ್ಯಾಯದಲ್ಲಿ ಮಹಾದೇವಿಯ 5 ವಾರಗಳ ಮಹಾದೇವಿಯ ವ್ರತದ ಕೊನೆಯ ಹಂತವಾದ ಜಂಗಮರ ಅನುಭವ ಗೋಷ್ಠಿಯು ಅರಮನೆಯಲ್ಲಿ ನಡೀತಾ ಇರುತ್ತೆ. ಆದರೆ ಇದರ ಬಗ್ಗೆ ಕೌಶಿಕ ಮಹಾರಾಜನಿಗೆ ಅಸಮಾಧಾನ ಕೂಡ ಇರುತ್ತೆ. ಕಳೆದ ದಿನ ನಡೆದ ಅನುಭವ ಗೋಷ್ಠಿಯಲ್ಲಿ ಮಹಾದೇವಿಯು ಧ್ಯಾನಾಸಕ್ತಳಾದಾಗ ಕೌಶಿಕ ಮಹಾರಾಜನು ಆಕೆಯನ್ನ ದಿಟ್ಟಿಸಿ ನೋಡ್ತಾ ಕೂತಿರ್ತಾನೆ. ಆಕೆ ಕಣ್ತೆರೆದಾಗ ಕೌಶಿಕ ಮಹಾರಾಜನನ್ನ ಮಾತನಾಡಿಸದೆ ತನ್ನ ಕೋಣೆಗೆ ಹೋಗಿರ್ತಾಳೆ. ಕೌಶಿಕ ಮಹಾರಾಜನು ಹೇಗಾದರೂ ಮಾಡಿ ಆಕೆಯ ಈ 5 ವಾರಗಳ ವ್ರತವು ಮುಗಿಯಲಿ ಅಂತ ಕಾಯ್ತಾ ಇರ್ತಾನೆ. ಹಾಗೂ ಅನುಭವ ಗೋಷ್ಠಿ ಯಾವಾಗ ಮುಗಿಯುತ್ತದೋ ಅಂತ ಕೂಡ ಕಾಯ್ತಾ ಇರ್ತಾನೆ. ಯಾಕೆಂದರೆ ಮೃಣಾಲಿನಿ ಹಾಗೂ ಬೇರೆಯ ವಿಲಾಸಿನಿಯರು ಕೂಡ ಇದರ ಬಗ್ಗೆ ಇಲ್ಲಿ ಕೆಟ್ಟ ವಿಚಾರಗಳು ಅನುಭವ ಗೋಷ್ಠಿಯ ಹೆಸರಿನಲ್ಲಿ ನಡೀತಾ ಇದೆ ಅಂತ ಕೂಡ ಚಾಡಿಯನ್ನ ಚುಚ್ಚಿರ್ತಾರೆ. ಅಲ್ಲಿನಿಂದ ಮುಂದುವರೆದ ಭಾಗವನ್ನ ಇಂದು ತಿಳಿಯೋಣ. ಕೌಶಿಕನು ಮಿಂದು ಅಲಂಕರಿಸಿಕೊಂಡು ಪ್ರಶಾಂತ ಭವನದತ್ತ ನಡೆದನು. ಅನುಭವಿಸಿದ ನಿದ್ದೆಯು ಮಲಗುವಾಗ ಅವನಲ್ಲಿ ಇದ್ದ ಆವೇಶಗಳನ್ನ ಸ್ವಲ್ಪ ಕಡಿಮೆ ಮಾಡಿದ್ದರೂ ಅದನ್ನ ಪೂರ್ಣವಾಗಿ ತಣ್ಣಗಾಗಿಸಲು ಸಾಧ್ಯವಾಗದೆ ಸೋತಿತ್ತು. ಬಂದವನೇ ಮದನ ರತಿಯನ್ನ ಕರೆದು ಕೇಳಿದ, ದೇವಿಯರು ಎಲ್ಲಿ? ಉದ್ಯಾನವನದಲ್ಲಿ ಕೂದಲನ್ನ ಒಣಗಿಸಿಕೊಳ್ಳುತ್ತಿದ್ದಾರೆ. ಮದನೆ ಹೇಳಿದಾಗ ಕಿಟಕಿಯಿಂದ ನೋಡಿದ. ಮುಂಜಾನೆಯ ಹೊಂಬಿಸಿಲಿನಲ್ಲಿ ವನದೇವತೆಯಂತೆ ಕುಳಿತು ಕೂದಲನ್ನ ಹರವಿಕೊಂಡಿದ್ದಳು. ಸಿಕ್ಕನ್ನ ಕಳೆದುಕೊಂಡು ನವಿರಾಗಿ ಹಾರುತ್ತಿದ್ದ ಅವು ಸೂರ್ಯನ ಕಿರಣಗಳ ಆಲಿಂಗನದಲ್ಲಿ ಮಿಂಚುತ್ತಿದ್ದವು. ಉಟ್ಟ ಬಟ್ಟೆಯ ಹಿಂದೆ ಮನೋರಮ್ಯವಾಗಿ ಅಂಗಾಂಗಗಳು ಕಾಣಬರುತ್ತಿದ್ದವು. ಹೋಗಿ ಕೂದಲನ್ನ ನೇವರಿಸಲೆ, ಮುಖಕ್ಕೆ ಸವರಿಕೊಳ್ಳಲೆ, ಹಿಂದಿನಿಂದ ಕಣ್ಣನ್ನ ಮುಚ್ಚಿಬಿಡಲೆ. ಭಾವನೆಗಳು ಹುಚ್ಚು ಕುದುರೆಗಳಂತೆ ಮನದ ಬಯಲಲ್ಲಿ ಕೆನೆದಾಡಿದವು, ಹುಂಕರಿಸಿದವು. ಅಶ್ವಗಳನ್ನ ಪಳಗಿಸುವುದರಲ್ಲಿ ಧೀರನಾದ ಅವನು ಭಾವನೆಗಳ ಕುದುರೆಗಳನ್ನ ಕಟ್ಟಿ ಹಾಕಲಾರದೆ ಸೋತು ಹೋದ. ಅವಳತ್ತ ಹೋಗಿಬಿಡಬೇಕು ಎಂದುಕೊಂಡ. ಆದರೆ ವಿಚಕ್ಷಣ ಬುದ್ಧಿಯು ಪರೀಕ್ಷೆ ಮಾಡಬಯಸಿತು. ಮದನರತಿ, ಹೋಗಿ ಅರಸರು ಬಂದಿದ್ದಾರೆ ಎಂದು ದೇವಿಯರಿಗೆ ಅರುಹು, ಕೌಶಿಕ ಹೇಳಿದ. ಮದನರತಿ ಮಹಾದೇವಿಯ ಬಳಿಗೆ ಹೋಗಿ ಹೇಳಿದಳು, ಅರಸಿಯರೇ, ಪ್ರಭುಗಳು ಬಂದಿದ್ದಾರೆ. ಹ್ಞೂ. ಮಹಾದೇವಿ ಹೂಂಗುಟ್ಟಿದಳು. ಆದರೆ ಕಲ್ಪನೆಯ ಸರಸಿನಲ್ಲಿ ಈಜುತ್ತಾ ಇದ್ದವಳಿಗೆ ಹೊರಬರಲು ಮನವಾಗದೆ ಅಲ್ಲಿಯೇ ಸುತ್ತಾಡತೊಡಗಿದಳು. ಕೌಶಿಕನು ತೀಕ್ಷ್ಣವಾದ ವಿಮರ್ಶಕ ದೃಷ್ಟಿಯಿಂದ ಗಮನಿಸಿದ. ಮಹಾದೇವಿ ಕುಳಿತ ಸ್ಥಾನದಿಂದ ಎದ್ದು ಬರಲಿಲ್ಲ.
ಆಕೆ ಏನಂದಳು? ಅಸಹನೆಯಿಂದ ಕೇಳಿದನು. ಹೂಂಗುಟ್ಟಿದರು, ಬಹುಶಃ ಈಗ ಬಂದು ಬಿಡಬಹುದು. ಕೂದಲು ಒಣಗಲೆಂದು ಕಾಯುತ್ತಿರುವರು. ಮದನರತಿ ನುಡಿದಳು. ಆವೇಶದಿಂದ ಶತಾಪಥ ತಿರುಗುತ್ತಾ ಮಹಡಿಯನ್ನ ಏರಿದ. ಅನಿತರಲ್ಲಿ ನಿಜಲಿಂಗ ದೇವರು ಏಳೆಂಟು ಜಂಗಮರೊಡನೆ ಮಹಾದ್ವಾರವನ್ನ ದಾಟಿ ವಿಶಾಲವಾದ ಬಯಲನ್ನ ಕ್ರಮಿಸುತ್ತಾ ಪ್ರಶಾಂತ ಭವನದ ಕಡೆಗೆ ಬರುವುದನ್ನ ನೋಡಿದ. ನಾನು ಸಹಿತ ಪ್ರಶಾಂತ ಭವನಕ್ಕೆ ಯಾವಾಗಲೆಂದರೆ ಆಗ ಬರಲು ಹಿಂಜರಿವೆನು. ಆದರೆ ಇವರು ಅದೆಷ್ಟು ನಿರ್ಭಯವಾಗಿ ಭವನಕ್ಕೆ ಬರುತ್ತಿರುವರು. ಇವರಿಗೆ ತಕ್ಕ ಮನ್ನಣೆ ಇಂದು ಮಾಡಲೇಬೇಕು. ಮಹಡಿಯಲ್ಲಿ ನಿಂತು ಚಪ್ಪಾಳೆ ತಟ್ಟಿದಾಗ ಪಟುಭಟ್ಟರು ತಲೆ ಎತ್ತಿ ರಾಜನನ್ನ ನೋಡಿದರು. ಈ ಬಿಖಾರಿಗಳನ್ನ ಒಳಗೆ ಬಿಡಕೂಡದು, ತಿಳಿಯಿತೆ? ಹೆಚ್ಚು ಮಾತನಾಡಿದರೆ ಕುತ್ತಿಗೆ ಹಿಡಿದು ತಳ್ಳಿರಿ. ಕೆಂಗಣ್ಣಿನಿಂದ ನೋಡಿ ನುಡಿದ. ಅಪ್ಪಣೆ ಪ್ರಭು. ಪಟುಭಟರು ಒಪ್ಪಿಗೆ ಸಲ್ಲಿಸಿದರು. ನಿಜಲಿಂಗದೇವರು ಎಂದಿನಂತೆ ಮುಂದೆ ಮುಂದೆ ಬಂದರು. ನಿಲ್ಲಿರಿ. ಪಟುಭಟರು ತಡೆದರು, ಈಟಿಗಳನ್ನ ಅಡ್ಡ ಹಿಡಿಯುತ್ತ. ಏಕಪ್ಪ, ನಾವು ಮಹಾದೇವಿಯವರ ದರ್ಶನಕ್ಕೆ ಹೊರಟಿರುವುದು. ನಿಜಲಿಂಗದೇವರು ಹೇಳಿದರು. ಇದು ರಾಜಾಜ್ಞೆ, ಹೆಚ್ಚು ಕೇಳದೆ ಹಿಂತಿರುಗಿರಿ. ನಿಜಲಿಂಗದೇವರು ಶಿಷ್ಯರ ಮುಖವನ್ನ ಮೌನವಾಗಿ ನೋಡಿ ಹಿಂದಕ್ಕೆ ತಿರುಗಿ 10 ಹೆಜ್ಜೆಗಳನ್ನ ಸಾವಧಾನವಾಗಿ ಹಾಕಿದರು. ನೀರಿನ ತಂಬಿಗೆಯನ್ನ ಕೈಯಲ್ಲಿ ಹಿಡಿದ ಶಿವಕಾಮಿನಿ ಅದನ್ನ ಬಾಗಿಲ ಬಳಿಯಲ್ಲಿ ಇಟ್ಟಿದ್ದ ಕಾಲು ಮಣೆಯ ಮೇಲೆ ಇರಿಸಲು ಬಂದವಳು ಇದನ್ನ ಕಂಡು ವೇಗವಾಗಿ ಉದ್ಯಾನಕ್ಕೆ ಓಡಿದಳು. ಮಹಾದೇವಿಯನ್ನ ಸಮೀಪಿಸಿ ಒಡತಿ ಒಡತಿ ಎಂದು ಕಳವಳದಿಂದ ಕೂಗಿದಳು. ಏನಾಯಿತು, ಏಕಿಷ್ಟು ದುಗುಡಗೊಂಡೆ ಶಿವೆ? ಕಣ್ತೆರೆಯುತ್ತಾ ಮಹಾದೇವಿ ಕೇಳಿದಳು. ಒಡತಿ, ಜಂಗಮ ಪುಂಗವರು ಭವನದ ಬಾಗಿಲಿಗೆ ಬಂದಿದ್ದರು. ತಾವು ಮೈಮರೆತಿ ಬಿಟ್ಟಿರುವಿರಿ. ಅವರನ್ನ ಪಟುಭಟರು ಗದ್ದರಿಸಿ ಕಳಿಸಿರುವರು. ಕಂಪಿಸುತ್ತಾ ನುಡಿದಳು. ಅಹುದೇ, ನಿಜವೇ? ಕೂದಲನ್ನ ಎಡಗೈಯಿಂದ ಮುರಿಮಾಡಿ ಗಂಟು ಕಟ್ಟಿಕೊಳ್ಳುತ್ತಾ ಅವಸರದಿಂದ ಎದ್ದು ನಿಂತಳು. ದೇವಾ ದೇವಾ, ಶಿವಲಾಂಛನವನ್ನೇರಿಸಿಕೊಂಡು ಮನೆಗೆ ಬಂದವರನ್ನ ಕಡೆಗಣಿಸಿ ಎತ್ತು ನೋಡುತ್ತಿರ್ಪೆ. ಅವರಿಗೆ ಸತ್ಕಾರಂ ಮಾಡಲಿಲ್ಲದಿರ್ತೊಡೆ. ಎನ್ನ ನೀ ಧರೆಯ ಮೇಲಿರಿಸುವ ಕಾರಣವೇನು ಚನ್ನ ಮಲ್ಲಿಕಾರ್ಜುನ? ಆವೇಶ ದುಃಖಗಳು ತುಂಬಿ ಬಂದು ಬಾಗಿಲ ಕಡೆಗೆ ಓಡಿದಳು. ಕೌಶಿಕ ಮಹಡಿಯ ಮೇಲೆ ನಿಂತು ಅವಳ ಅವಸರವನ್ನ ಗಮನಿಸಿದ.
ಅಬ್ಬ, ನಾನು ಬಂದು ನಿಂತರೂ ಹೇಳಿ ಕಳಿಸಿದರೂ ಪರಿವೆಯೇ ಇಲ್ಲ. ಇವಳಲ್ಲಿ ಆ ಭಿಕಾರಿಗಳಿಗೆ ಇಷ್ಟೊಂದು ಆತುರವೇ? ಅಸಹನೆಯಿಂದ ನೀರಿಗೆ ಬಿದ್ದ ಹೊಸ ಸುಣ್ಣದಂತೆ ಕುದಿಯತೊಡಗಿದ. ಮಹಾದೇವಿ ಶಿವಕಾಮಿನಿಯರೊಡನೆ ವೇಗವಾಗಿ ನಡೆದಳು. ಪೌಳಿಯ ಹೆಬ್ಬಾಗಿಲಿಗೆ ಸ್ವಲ್ಪ ದೂರದಲ್ಲಿದ್ದ ಶರಣರ ತಂಡವನ್ನ ಕಂಡಳು. ಅವರ ಬಳಿ ಸಾರಿ ನಿಜಲಿಂಗದೇವರ ಪಾದಕ್ಕೆ ನಮಸ್ಕರಿಸಿ ಕಿರಿಯ ಜಂಗಮರಿಗೆ ಕೈ ಜೋಡಿಸಿದಳು. ಶರಣ ಪುಂಗವರೇ, ತಮಗಾದ ಅಪಮಾನವನ್ನ ಕಂಡು ನನಗೆ ಅತೀವ ವೇದನೆಯಾಗುತ್ತಿದೆ. ತಾಯಿಯು ನೊಂದರೆ ಒಡಲೊಳಗಣ ಶಿಶುವು ನೋಯುವಂತೆ ಶಿವಭಕ್ತರ ರೋಮ ನೊಂದರೆ ದೇವರು ನೋಯುವನು. ಅವರು ಸಂತೃಪ್ತರಾಗಿದ್ದರೆ ಅವನು ಆನಂದಗೊಳ್ಳುವನು. ಅವನು ಭಕ್ತ ದೇಹಿಕ ದೇವನಾದ ಕಾರಣ ನಿಮಗೆ ಮಾಡಿದ ಅಪಮಾನ ಅವನಿಗೆ ಮಾಡಿದ ಮುಖಭಂಗ. ಆದರೂ ತಾವು ತಮ್ಮ ಹೃದಯದಲ್ಲಿ ಇದನ್ನ ಇಂಬಿಟ್ಟುಕೊಳ್ಳದೆ ಮನ್ನಿಸಿ ದಯಮಾಡಿಸಿರಿ. ನಿಜಲಿಂಗ ದೇವರು ಆಲೋಚನೆಯಲ್ಲಿ ನಿರತರಾಗಿದ್ದರು. ಅದನ್ನ ಕಂಡು ಮಹಾದೇವಿ ಇನ್ನೂ ಕಳವಳಗೊಂಡು ಬೇಡಿದಳು. ಮಹಾನುಭಾವರಾದ ತಾವು ಕೋಪಗೊಳ್ಳಬೇಡಿ. ಹರ ಮುನಿದರೆ ಸೈರಿಸಬಹುದು, ಶರಣರು ಮುನಿದರೆ ಸೈರಿಸುವುದು ಕಷ್ಟ. ಮಗಳ ಕರೆಯನ್ನ ಮನ್ನಿಸಿ ಮರಳಿ ಬನ್ನಿ. ಒಣಗಿ ನಿಂತ ಸಸಿಗೆ ಮಳೆಯು ಚೇತನ ನೀಡುವಂತೆ ನಿಮ್ಮ ಜ್ಞಾನದ ಸುದೆಯಷ್ಟೇ ನನಗೆ ಚೈತನ್ಯ ನೀಡುವ ಏಕೈಕ ಸಾಧನ. ದೈವಿ ಸಾಮರಸ್ಯಕ್ಕಾಗಿ ಹಾತೊರೆಯುವ ನನಗೆ ಅದು ಸಿಗದಿದ್ದರೆ ಚಿಂತೆಯಿಲ್ಲ. ನಿಮ್ಮ ಸತ್ಸಂಗ ಸಿಕ್ಕರೂ ಎಷ್ಟೋ ಸಮಾಧಾನ. ಮಳೆಯಾಗದಿದ್ದರೂ ವಾತಾವರಣ ತಂಪಿದ್ದರೆ ಹೇಗೋ ಸಸಿಯು ಜೀವ ಹಿಡಿದುಕೊಂಡಿರುವಂತೆ ನನ್ನ ಆದರ್ಶಗಳು ಬದುಕಿರುವವು. ಬೇಡ ತಾಯಿ, ರಾಜಾಜ್ಞೆಯನ್ನ ಉಲ್ಲಂಘಿಸುವುದು ಸಿಡಿಲಿನ ಅಪ್ಪುಗೆಗೆ ನಿಲ್ಲುವುದು ಒಂದೇ. ಕಿರಿಯ ಜಂಗಮನೋರ್ವ ನುಡಿದ. ಇಲ್ಲ ಶರಣರೇ, ಇದು ರಾಜಾಜ್ಞೆ ಇರಲಿಕ್ಕಿಲ್ಲ. ಯಾರೋ ಪಟುಭಟರ ಉದ್ದಟತನವಿರಬೇಕು. ನನಗಾಗಿಯಾದರೂ ತಾವು ದಯಮಾಡಿಸಿರಿ. ಈ ಕಂದನ ಮೇಲೆ ಅಷ್ಟು ಕರುಣೆಯಿಲ್ಲವೇ? ನಿನ್ನೆಯ ಅನುಭವಗೋಷ್ಠಿ ಅರ್ಧವಾಗಿತ್ತು. ಈ ವಿಷಯವನ್ನ ಇಂದು ಪೂರೈಸಬೇಕೆಂದು ನಾನು ನಿನ್ನೆಯೆಲ್ಲ ಕನಸು ಕಂಡಿರುವೆ. ದುಃಖ ತಪ್ತಳಾಗಿ ನುಡಿದಳು. ನಿಜಲಿಂಗ ದೇವರು ಹಿಂದಕ್ಕೆ ತಿರುಗಿ ಪ್ರಶಾಂತ ಭವನದ ಕಡೆಗೆ ನಡೆದರು. ಜಂಗಮರ ಗುಂಪನ್ನ ಬೆನ್ನಿಗಿರಿಸಿಕೊಂಡು ಮಹಾದೇವಿಯು ಮುಂದೆ ಬಂದಾಗ ಭಟರು ಮೌನ ತಾಳಿ ಸರಿದು ನಿಂತರು. ಶರಣರ ಪಾದಕ್ಕೆ ನೀರೆರೆದು ನಮಸ್ಕರಿಸಿ ಮಹಾದೇವಿ ಒಳಗೆ ಕರೆದೊಯ್ದಳು. ಕೌಶಿಕನು ಮಹಡಿಯ ಮೇಲೆ ನಿಂತು ಇದೆಲ್ಲವನ್ನ ಮೌನವಾಗಿ ನೋಡಿದ. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಧನ್ಯವಾದ.